Hi, hello, good morning everyone, welcome back to my new vlog. ನಾನಿವತ್ತು ಸಿಹಿಗೆ 1st vaccination ಹಾಕ್ಸೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸೊ ಗೊತ್ತಿಲ್ಲ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ಹೇಳಿ, ನನಗಂತೂ ಸಿಕ್ಕಾಪಟ್ಟೆ ಭಯನೇ ಆಗ್ತಾ ಇದೆ. ಸೊ ನಾನು ವ್ಯಾಕ್ಸಿನೇಷನ್ ಹಾಕ್ಸೋದಕ್ಕೆ KR ನಗರ ಹಾಸ್ಪಿಟಲ್ಗೆ ಹೋಗ್ತಾ ಇರೋದು. ಇಲ್ಲಿ ಹೆಂಗಪ್ಪ ಅಂತಂದರೆ ಎವ್ರಿ ಡೇ ಹಾಕ್ತಾರೆ, ಸ್ಯಾಟರ್ಡೇನೂ ಹಾಕ್ತಾರಂತೆ, ಬಟ್ ಸಂಡೇ ಹಾಕಲ್ಲ, ಸಂಡೇ ಹಾಲಿಡೇ. ಕೆಲವೊಂದು ಕಡೆ ಏನಂತಂದ್ರೆ ಇಂಜೆಕ್ಷನ್ ಹಾಕೋದಕ್ಕೆ ಅಂತಲೇ ಒಂದು ದಿನ ಅಂತ ಇಟ್ಟಿರ್ತಾರೆ, ಆ ದಿನ ಮಾತ್ರ ಇಂಜೆಕ್ಷನ್ ಹಾಕೋದು. ಬಟ್ ಇಲ್ಲಿ ಹಾಗಲ್ಲ, ಎವ್ರಿ ಡೇ ಹಾಕ್ತಾರೆ. ನಾನು ಕೂಡ ಮುಂಚಿತವಾಗಿಯೇ ಸಿಸ್ಟರ್ಗೆ ಕಾಲ್ ಮಾಡಿ ಕೇಳ್ಕೊಂಡಿದ್ದೆ. ಸೊ ನಾನು ಸಿಹಿನ ಮಾತಾಡಿಸ್ತಾ ಇದ್ದೆ, ಅವಳು ನನಗೆ ಅದನ್ನು ರಿಯಾಕ್ಟ್ ಮಾಡಿದ್ಲು. ನಾನು ಸ್ಮೈಲ್ ಮಾಡಿದೆ ಅಂತ ಹೇಳಿ ಅವಳು ಕೂಡ ಸ್ಮೈಲ್ ಮಾಡಿದ್ಲು. ಸೊ ಅವಳಿಗೆ ಗೊತ್ತಿಲ್ಲ ಅನಿಸುತ್ತೆ ಇಂಜೆಕ್ಷನ್ ಹಾಕ್ಸ್ತಾ ಇದ್ದೀವಿ ಅಂತ ಹೇಳಿ. ನಾನು ಅದಕ್ಕೆ ಹೇಳ್ತಾ ಇದ್ದೆ, ಇರು ನಗಾಡ್ಬೇಡ, ಇಂಜೆಕ್ಷನ್ ಹಾಕ್ತಾರೆ ಇವಾಗ ನಿನಗೆ, ಚುಚ್ತಾರೆ ನೋಡು, ಚುಯ್ಯ ಮಾಡ್ತಾರೆ ಅಂತ. 1.5 ತಿಂಗಳದ್ದು ಇಂಜೆಕ್ಷನ್ ನಾನು ಹಾಕ್ಸ್ತಾ ಇರೋದು. ಸೊ ಅದು 3 ಇಂಜೆಕ್ಷನ್ ಹೇಳಬೇಕಂತಂದರೆ. ಸೊ ಒಂದು ಇಂಜೆಕ್ಷನ್ ಏನೋ ಖಾಲಿಯಾಗಿತ್ತು ಅಂತ ಸಿಸ್ಟರ್ ಕೇಳೋಕ್ಕಿದ್ದಕ್ಕೆ ಅಂತ ಹೋದರು. ಆಗ ಖಾಲಿ ಇತ್ತಲ್ಲ ಅಂತ ಹೇಳಿ ನಾನು ಕ್ಲಿಪ್ಪಿಂಗ್ನ ತಗೊಂಡೆ. ಆ್ಯಂಡ್ ಸಿಸ್ಟರ್ ಬಂದರು, ಇಂಜೆಕ್ಷನ್ ಎಲ್ಲ ಹಾಕಿಸ್ದೆ. ಬಟ್ ಸೀರಿಯಸ್ಲಿ ಸಿಹಿಗಿನ್ನ ಹೆಚ್ಚಾಗಿ ನಾನೇ ಅಳ್ತಾ ಇದ್ದೆ. ಯಾಕಂದರೆ ನನಗೆ ಫಸ್ಟ್ ಟೈಮ್ ಅಲ್ವಾ, ಸೊ ಮದರ್ ಫೀಲಿಂಗೇ ಹಾಗೆ, ಫಸ್ಟ್ ಬೇಬಿ ಅಲ್ವಾ, ನನಗಂತೂ ಸಿಕ್ಕಾಪಟ್ಟೆ ಅಳು ಬಂತು, ಕಂಟ್ರೋಲೇ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ನಾನು ವೀಡಿಯೋಸ್ ಏನೂ ಮಾಡಲಿಲ್ಲ, ಮನೆಗೆ ಹೋದ್ಮೇಲೆ ಸಿಗ್ತೀನಿ.
ಎಸ್ ಗೈಸ್, ನಾನು ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಂಡು ಬಂದೆ. ಬಟ್ 3 ಡೇಸ್ವರೆಗೂ ಅವಳಿಗೆ ಫೀವರ್ ಇತ್ತು. ಅಂದರೆ ಹಾಕ್ಸ್ಕೊ ಬಂದಮೇಲೆ ನೈಟು ಸಿಕ್ಕಾಪಟ್ಟೆ ಪೇಯ್ನ್ ಇತ್ತೇನೋ ಅವಳಿಗೆ, ಅಳ್ತಾ ಇದ್ಲು. ಆ್ಯಂಡ್ ಫೀವರ್ ಕೂಡ ಬಂದಿತ್ತು. ನೈಟ್ ಅನ್ನಂಗೆ ಬಂತು, ಅಂದರೆ ಒಂದು 2 o'clock 3 o'clock ಹಂಗೆ ಫೀವರ್ ಇತ್ತು. <laughs> ನಾನು ಮಾತಾಡ್ತಿದ್ರೆ ಸಿಹಿ ನನ್ನನ್ನೇ ನೋಡ್ತಾ ಇದ್ದಾಳೆ, ಯಾಕಂದರೆ ಕೆಳಗಡೆ ಮಲಗಿಸಿದ್ದೀನಿ ಅವಳನ್ನ, ಹಾಗಾಗಿ. ಸೊ ಫೀವರ್ ಇತ್ತು. ಆ್ಯಂಡ್ ನೆಕ್ಸ್ಟ್ ಡೇ ಕೂಡ ಇರಲಿಲ್ಲ, ಬಟ್ ನೈಟ್ ಬಂತು. ಸೊ ಫೀವರ್ದು ಸಿರಪ್ ಇತ್ತಲ್ಲ, ನಾನು ಅದನ್ನು ಹಾಕಿದೆ, ಸರಿ ಹೋಯಿತು. ಸೊ ಮಧ್ಯೆ ಮಧ್ಯೆ ನಾನು ಮಾತಾಡ್ತಿರೋದಕ್ಕೆ ಸಿಹಿ ನನ್ನನ್ನು ಮಾತಾಡ್ಸ್ತವ್ರೆ ಅಂತ ಅವಳು ಕೂಡ ರೆಸ್ಪಾನ್ಸ್ ಮಾಡ್ತಾಳೆ, ಹಾಗೆ ಕೇಳಿಸ್ಕೊಳ್ಳಿ ನೀವು. ಸೊ ಅವಳು ರೆಸ್ಪಾನ್ಸ್ ಮಾಡಬೇಕಾದ್ರೆ ನಾನು ಸೈಲೆಂಟ್ ಆಗ್ತೀನಿ, ಓಕೆನಾ? ಸೊ ಫೀವರ್ ಇದ್ದಿದ್ದರಿಂದ ನಾನು 2 ಮಂತದ್ದು ಏನೂ ಮಾಡಲೇ ಇಲ್ಲ. ಸೊ 2 ಮಂತ್ ಆದ್ರೂ ಕೂಡ ಮಾಡಲಿಲ್ಲ, ಯಾಕಂದರೆ ನಾನು 28ಗೇನೋ ಹಾಕ್ಸಿದ್ದು ಇಂಜೆಕ್ಷನು, ವ್ಯಾಕ್ಸಿನೇಷನು. ಸೊ ಹಾಗಾಗಿ ನಾನು 29ಗೆ ಏನೂ ಮಾಡಲಿಲ್ಲ, because ಅವಳು ಫೀವರ್ ಇತ್ತಲ್ಲ ಅಂತ ಹೇಳಿ. ಸೊ ಇವಾಗ ಮಾಡಬೇಕು, ಒಂದು 3ಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅಂದರೆ ಆಗಸ್ಟ್ 3, 4ಗೆ ಮಾಡೋಣ ಅಂತ. ಸೊ ಒಂದು ಮಾಡಬೇಕು, ಅವಳು ಸ್ವಲ್ಪ ರಿಲ್ಯಾಕ್ಸ್ ಆಗಲಿ ಅಂತ ಸುಮ್ಮನಿದ್ದೆ. ಆ್ಯಂಡ್ ಹಂಗೂ ನಮ್ಮಮ್ಮ ನಮ್ಮ ಅಕ್ಕ ಅವರೆಲ್ಲ ಇಂಜೆಕ್ಷನ್ ಹಾಕ್ಸಾಯ್ತಲ್ಲ, ಇಂಜೆಕ್ಷನ್ ಹಾಕ್ಸಿದ್ದು 1-2 ಡೇಸ್ ಬಿಟ್ಟು ಮಾಡು ಅಂತ ಅಂದರು. ಬೇಡ, ಕೈ ಇನ್ನೊಂದು ಪೇಯ್ನ್ ಇರುತ್ತೆ ಅಲ್ವಾ, ನಾವು ಸುಮ್ಮನೆ ಫೋಟೋಸ್ ತೆಗ್ಸೋಕ್ಕೆ ಕೈ ಹೆಂಗೆ ಬೇಕು ಹಂಗೆಲ್ಲ ಅವಳನ್ನ ಮುಟ್ಟಿದಾಗ ಅವಳಿಗೂ ಇರಿಟೇಟ್ ಆಗುತ್ತೆ ಅಂತ ಹೇಳಿ ನಾನು ಮಾಡೇ ಇರಲಿಲ್ಲ. ಸೊ ಹೋದ ವ್ಲಾಗಲ್ಲಿ ನೋಡಿದ್ರಿ ಅಲ್ವಾ ನೀವು, ಬಟ್ಟೆ ಎಲ್ಲ ತರಿಸಿದ್ದೀನಿ. ಆ್ಯಂಡ್ ಅದಕ್ಕೆ ಮ್ಯಾಂಗೋ ತರಿಸಿ ಮ್ಯಾಂಗೋ ಥೀಮಲ್ಲಿ ಮಾಡಬೇಕು, ಹಿಂಗೇ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಮಾಡಬೇಕು ಈ ಸಲ, ಹೆಂಗೆ ಬರುತ್ತೋ ಫೋಟೋ ಗೊತ್ತಿಲ್ಲ. ನೆಲ್ಲ ತುಂಬ ಸ್ಯಾಟಿಸ್ಫೈಡ್ ಆಗಿತ್ತು ನನಗೆ, ಫೋಟೋ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಥೀಮು ಕೂಡ ಅಷ್ಟೇ ಎದ್ದು ಕಾಣಿಸ್ತಾ ಇತ್ತು. ಸೊ ಈ ಸಲನೂ ಅಷ್ಟೇ ಯೆಲ್ಲೋ ಕಲರ್ ಅಲ್ವಾ, ಇದು ಎದ್ದು ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು, ನಾನು ಫಸ್ಟ್ ಮಂತಲ್ಲಿ ರೆಡ್ ಕಲರ್ ಮಾಡಿದೆ, ಅದು ಕುಂಕುಮ. ಸೊ ಸೆಕೆಂಡ್ ಮಂತಲ್ಲಿ ಯೆಲ್ಲೋ ಕಲರ್ ಮಾಡ್ತಾಯಿದ್ದೀನಿ, ಅದು ಅರಿಶಿನ ಅನ್ನೋ ಥರ.
ಅಂತ ಅಂದ್ಕೊಳ್ತಿದ್ದೆ ನಾನು. ನಮ್ಮ ಅಕ್ಕನೂ ಕೂಡ ಅದನ್ನೇ ಹೇಳ್ತಾ ಇದ್ಲು. ಆ್ಯಂಡ್ ಇನ್ನೊಂದು, ನಮ್ಮ ಅಕ್ಕ ಅವರು ಇವತ್ತು ಹೊರಟ್ರು. ಸೊ ಹಾಗಾಗಿ ನಾನು ಫ್ರೀ ಆಗಿದ್ದೆ ಅಂತ ಹೇಳಿ ಕ್ಲಿಪ್ಪಿಂಗ್ನ ತಗೋತಾ ಇದ್ದೀನಿ. ಸಿಹಿ ಕೂಡ ಮಲ್ಕೊಂಡ್ಲು ಇವಾಗ. ಅಂದರೆ ಇಷ್ಟೊತ್ತವರೆಗೂ ಆಟ ಆಡ್ತಾ ಇದ್ಲು, ಬಟ್ ಇವಾಗ ಹಂಗೆ ಮಲ್ಕೊಂಡು. ಸೊ 2 ಮಂತ್ ಕಂಪ್ಲೀಟ್ ಆಗಿರೋದ್ರಿಂದ ಆಟ ಆಡ್ತಾಳೆ ಅವಳು, ಅಷ್ಟು ಏನು ಇದು ಮಾಡಲ್ಲ. ಸೊ ಸ್ವಲ್ಪ ಸ್ವಲ್ಪ ಆಟ ಆಡ್ತಾಳೆ, ಹಂಗೆ ಮಲ್ಕೊಬಿಡ್ತಾಳೆ. ಕೆಲವೊಂದೊಂದು ಟೈಮ್ ಆಟ ಆಡ್ತಾ ಆಟ ಆಡ್ತಾನೆ ಮಲ್ಕೊಬಿಡ್ತಾಳೆ. ಸೊ ಹಾಗೂ ಹಿಂಗೂ 2 ಮಂತ್ ಕಂಪ್ಲೀಟ್ ಮಾಡಿದೆ. ಸೊ ಇನ್ನೊಂದು 3 ಮಂತ್ ಹೆಂಗೋ ಕಂಪ್ಲೀಟ್ ಮಾಡಿಬಿಟ್ರೆ, 5 ಮಂತ್ ಆಗಿಬಿಟ್ರೆ ಆರಾಮಂದರೆ ಆರಾಮು, ಅಷ್ಟು ರಿಸ್ಕ್ ಅನ್ಸೋದಿಲ್ಲ. ಆ್ಯಕ್ಚುಲಿ 3 ಮಂತ್ ಆದ್ರೇ ಆರಾಮು, ಇನ್ನು 5 ಮಂತ್ ಆಗಿಬಿಟ್ರಂತೂ ಫುಲ್ ಆರಾಮು ನಾನಂತೂ. ಸೊ ನೋಡೋಣ, ನಾನು ಅನ್ಕೋತಾ ಇದ್ದೀನಿ 5 ಮಂತಿಗೆ ಊರಿಗೆ ಹೋಗೋಣ ಅಂತ. ಸೊ ನೋಡ್ಬೇಕು ಹೆಂಗಾಗುತ್ತೆ ಹಂಗೆ. ಆ್ಯಂಡ್ ಗೈಸ್, ಮಲ್ಕೊಂಡೆ ನಗಾಡ್ತಾ ಇದ್ದಾಳೆ ಸಿಹಿ ಸಿಹಿ. ಸೊ ನಮ್ಮ ಅಕ್ಕ ಹೋಟ್ಲಲ್ಲ, ಮುದ್ದುನ ಕರ್ಕೊಂಡು ಹೋದ್ಲಲ್ಲ, ತುಂಬ ಫೀಲ್ ಆಗ್ತಿದೆ ನನಗೆ. ಅಂದರೆ ಮುದ್ದು ಜಾಸ್ತಿ, ನಾನು ಸಿಹಿನ ಎತ್ಕೊಳ್ಳೋದಕ್ಕಿಂತ ಮುದ್ದುನೇ ಜಾಸ್ತಿ ಎತ್ಕೋತಿದ್ದೆ. ಯಾಕೆ ಅಂತಂದರೆ, ಸೊ ಮುದ್ದುಗೆ 3 ಮಂತ್ ಮೇಲಾಗಿರೋದ್ರಿಂದ ಒಂಥರ ಏನೋ ಅವನ್ನ ಎತ್ಕೊಳ್ಳೋದಕ್ಕೆ ಖುಷಿ ಒಂಥರ. ಸೊ ಸಿಹಿನ ಎತ್ಕೊಳ್ಳೋದಕ್ಕೆ ಅಂದರೆ ಅಳ್ತಾ ಇರ್ತಾಳಲ್ಲ ಅಂತ ಅಂದ್ಬಿಟ್ಟು ಎತ್ಕೊಳ್ಳೋದೆಲ್ಲ ನಾನು ಜಾಸ್ತಿ. ಜ್ವರ ಬಂದಾಗಲೂ ಅಷ್ಟೇ ಸಿಕ್ಕಾಪಟ್ಟೆ ಅಳ್ತಾ ಇದ್ಲು. ಸೊ ಫೀವರ್ ಇತ್ತು, ಫೀವರ್ 3 ಡೇಸ್ ಇತ್ತು. ಫೀವರ್ ಬಂದ್ರೇ ಅಲ್ವಾ ಅದು ಮಗುಗೆ ಹಿಡಿದಿದೆ ಅಂತ ಹೇಳಿ ಇಂಜೆಕ್ಷನು. ಸೊ ಫೀವರ್ ಇದ್ದಾಗಲೂ ಅಷ್ಟೇ ಸಿಕ್ಕಾಪಟ್ಟೆ ಅಳ್ತಾ ಇದ್ಲು. ಆಮೇಲೆ ನಾನು ನಮ್ಮ ಮಮ್ಮಿಗೆ ಕೊಟ್ಟೆ. ನಮ್ಮ ಮಮ್ಮಿ ಜೊತೆ ಇದ್ದರೆ ಎಷ್ಟು ಅಳ್ತಿದ್ರು ಫುಲ್ ಸಮಾಧಾನ ಆಗ್ಬಿಡ್ತಾಳೆ. ನಮ್ಮಮ್ಮ ಮಾತಾಡಿಸ್ತಾ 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 ಅವಳು ಆ ಹ್ಞೂ ಅಂದ್ಕೊಂಡು ಏನೇನೋ ಮಾತಾಡ್ತಾ ಇರ್ತಾಳೆ. ಅಂದರೆ ಅದು ಅವಳ ಭಾಷೆಯಲ್ಲಿ ಅವಳು ಮಾತಾಡ್ತಿರ್ತಾಳೆ, ನಮ್ಗಷ್ಟು ಅರ್ಥ ಆಗೋದಿಲ್ಲ. ಸೊ ಮಾತಾಡ್ಕೊಂಡು ಹಂಗೆ ಸುಮ್ಮನಾಗ್ಬಿಡ್ತಾಳೆ. ನನ್ನ ಹತ್ರ ಸುಮ್ಮನೆ ಅಳ್ತಾನೇ ಇರ್ತಾಳೆ. ಅದಕ್ಕೆ ನಾನು ನಮ್ಮ ಅಮ್ಮಂಗೆ ಕೊಟ್ಬಿಡ್ತೀನಿ. ಒನ್ ಒನ್ ಟೈಮು ನಮ್ಮ ಅಮ್ಮನ ಹತ್ರ ಅಳ್ತಾ ಇದ್ದಾಗ ನನ್ನ ಹತ್ರ ಬಂದಾಗ ಸಮಾಧಾನ ಆಗ್ಬಿಡ್ತಾಳೆ. ಒನ್ ಒನ್ ಟೈಮು ನನ್ನ ಹತ್ರ ಅಳ್ತಿದ್ದಾಗ ನಮ್ಮ ಅಮ್ಮನ ಹತ್ರ ಹೋಗಿ ಸಮಾಧಾನ ಆಯ್ತಾಳೆ. ಸೊ ಯಾವಾಗಲೂ ನಮ್ಮ ಅಮ್ಮನ ಜೊತೆಲೇ ಅವಳು ಸಮಾಧಾನ ಆಗೋದು, ನನ್ನ ಜೊತೆ ಸಮಾಧಾನ ಆಗೋದು ತುಂಬ ಕಮ್ಮಿ. ನಮ್ಮ ಅಮ್ಮಂಗೆ ತುಂಬ ಅಟ್ಯಾಚ್ಮೆಂಟ್ ಆಗಿಬಿಟ್ಟಿದ್ದಾಳೆ. ಸೊ ಅದನ್ನೇ ಅನ್ಕೋತಾ ಇದ್ದೀನಿ ನಾನು. ನಾನು ಏನಾದರೂ 5 ಮಂತಿಗೆ ಹೋದರೆ ಸೊ ಸಿಹಿ ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ಗೊತ್ತಿಲ್ಲ. ಸೊ ನಮ್ಮ ಖುಷಿ ಹೆಂಗೆ ಮಾಡಿದ್ಲು ಅಂತಂದರೆ, ಅವಳು 5 ಮಂತಿಗೆ ಕರ್ಕೊಂಡೋಗಿದ್ದು ನಮ್ಮ ಅಕ್ಕ ಖುಷಿನ. ಸೊ 5 ಮಂತಿಗೆ ಕರ್ಕೊಂಡು ಹೋದಾಗ ಅವಳಿಗೆ ಫೀವರೇ ಬಂದುಬಿಡ್ತಿತ್ತು ನಮ್ಮ ಮಮ್ಮಿನ ನೆನೆಸ್ಕೊಂಡು. ಸೊ ಅವಾಗ ನಮ್ಮ ಮಮ್ಮಿನೇ ಬರ್ತಾಯಿದ್ರು ಅವಳನ್ನ ನೋಡೋದಕ್ಕೆ. ಸೊ ಇವಳು ಹೆಂಗೆ ಮಾಡ್ತಾಳೆ ಅಂತ ಗೊತ್ತಿಲ್ಲ, ಯಾಕಂದರೆ ಇವಳು ನಮ್ಮ ಮಮ್ಮಿ ಜೊತೆ ತುಂಬ ಅಟ್ಯಾಚ್ಮೆಂಟಲ್ಲಿದ್ದಾಳೆ. ಅಂದರೆ ಅವರೇ ಅಲ್ವಾ ಜಾಸ್ತಿ ಎತ್ಕೊಳ್ಳೋದು. ಅಂದರೆ ನಮ್ಮ ಮನೇಲಿ ಒಂದು ನಮ್ಮಮ್ಮ ಮಾತಾಡ್ತಾರೆ, ಇನ್ನೊಂದು ನಾನು ಮಾತಾಡ್ತೀನಿ. ಸೊ ಅದನ್ನು ಬಿಟ್ಟರೆ ಇನ್ಯಾರು ಬಂದು ನೋಡಿಕೊಂಡು ಬಂದು ಪ್ರಿಫರೆನ್ಸ್ ಕೊಟ್ಟು ಯಾರು ಮಾತಾಡ್ತಾರೆ, ಯಾರು ಮುದ್ದಾಡ್ತಾರೆ? ಸೊ ಸಿಹಿಗೆ ನಮ್ಮಮ್ಮ ನಾನೇ, ಅಂದರೆ ಈಗ ನಮ್ಮಕ್ಕ. ಸೊ ಹಂಗೆ ಮಕ್ಕಳು ಯಾರು ಮಾತಾಡಿಸ್ತಾ ಇರ್ತಾರೆ ಅವ್ರ ಹತ್ರ ತುಂಬ ಬೇಗ ಬೆರೀತಾರಂತೆ ಆ್ಯಂಡ್ ತುಂಬ ಆ್ಯಕ್ಟಿವ್ ಆಗಿರ್ತಾರಂತೆ. ಸೊ ನಮ್ಮ ಮುದ್ದೂನು ಅಷ್ಟೇ ನಮ್ಮ ಜೊತೆ ತುಂಬ ಚೆನ್ನಾಗಿದ್ದ, ಅಂದರೆ ನಾವು ಮಾತಾಡಿಸ್ತಾ ಇರ್ತೀವಲ್ಲ ಹಾಗಾಗಿ. ಸೊ ಇವತ್ತು ಹೋದದ್ದು ಸಿಕ್ಕಾಪಟ್ಟೆ ಫೀಲ್ ಆಗ್ತಿದೆ. ಆ್ಯಂಡ್ ಅವರು ಬರ್ತಾರೆ, ಒಂದು ಫಂಕ್ಷನ್ ಇದೆ ಆಗಸ್ಟ್ 15ಗೆ. ಸೊ ಅವಾಗ ಬರ್ತಾಳೆ ನಮ್ಮಕ್ಕ. ಜಸ್ಟು ಒಂದು ವೀಕ್ 10 ಡೇಸ್ ಅಷ್ಟೇ ಟೈಮ್ ಇರೋದು. ಸೊ ಹಿಂಗೋಗಿ ಹಿಂಗೆ ಬಂದುಬಿಡ್ತಾಳೆ. ವಾರಗಳು ದಿನಗಳು ಬೇಗ ಬೇಗನೆ ಕಳೀತಿದೆ. 2 ಮಂತೇ ಆಗೋಯಿತು. ಏನು ನಮ್ಮಮ್ಮ ಅಂದರೆ ಇನ್ನೊಂದು 3 ಮಂತ್ ಕಳೆದ್ಬಿಟ್ರೆ ಸಾಕಪ್ಪ ಅನಿಸ್ಬಿಟ್ಟೈತೆ ನನಗೆ. ಸೊ ನಮ್ಮ ಅಕ್ಕನೂ ಕೂಡ ಹಿಂಗೆ ಹೋಗಿ ಹಿಂಗೆ ಬರ್ತಾಳೆ. ಫಂಕ್ಷನಿಗೆ ನಾವು ಹೋಗಬೇಕು ಅಂದ್ಕೊಂಡಿದ್ದೀವಿ, ಅದು ನಮ್ಮ ಮಾವನ ಮಗಳದೇ ಫಂಕ್ಷನು, ಹಾಗಾಗಿ. ಸೊ ಇವಾಗ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. Love you all, bye.